Hello besties, welcome back to Filmy Story Line. ಇವತ್ತು ನಾವು ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಮೂವಿನ ನೋಡ್ತಾ ಇದ್ದೀವಿ. ಮೂವಿನಲ್ಲಿ ನೋಡೋದಕ್ಕೆ ಟ್ರಯಾಂಗಲ್ ಆಗಿರುವಂಥ ಲವ್ ಸ್ಟೋರಿ ತುಂಬ ಸಿಂಪಲ್ ಅಂತ ಅನ್ಸುತ್ತೆ, ಆದರೆ ಬರುವಂಥ ಟ್ವಿಸ್ಟ್ಗಳಂತೂ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಯಾವುದು ಅಂತ ಯೋಚಿಸ್ತಾ ಇದ್ದೀರಾ? ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರುವಂಥ ವೈಫ್ ಆಫ್ ಅನ್ನೋ ಮೂವಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ಅವನಿನ ನೋಡ್ತೀವಿ. ಅವನಿ ರೋಡ್ ಮೇಲೆ ನಿಂತ್ಕೊಂಡು ಪ್ರಾಸ್ಟಿಟ್ಯೂಟ್ ಕೆಲಸ ಮಾಡ್ತಾ ಇರ್ತಾರೆ. ಬಂದಂಥ ವ್ಯಕ್ತಿಗಳ ಹತ್ರ ಅವನಿ ತುಂಬ ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಿದ್ರಿಂದ ಅವರೆಲ್ಲರೂ ಕೂಡ ಅವನಿಗೆ ಬೈದು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಆಗ್ಲೇ ಅವನಿ ಕಣ್ಣಿಗೆ ಒಬ್ಬ ವ್ಯಕ್ತಿ ತುಂಬ ಚೆನ್ನಾಗಿರೋ ಒಂಥರ ಕಾಣಿಸ್ತಾನೆ. ಅದಕ್ಕೋಸ್ಕರನೇ ಅವನಿ ಅವನಿಗೆ ಫುಲ್ ನೈಟಿಗೆ ಒಂದು ಸಾವಿರ ಮಾತ್ರ ಅಂತ ಹೇಳಿದ್ರಿಂದ ಅವನು ಕೂಡ ತುಂಬ ಖುಷಿ ಪಡ್ಕೊಂಡು ಅವನಿನ ಅವನು ಇರೋ ಅಂಥ ಫ್ಲ್ಯಾಟಿಗೆ ಕರ್ಕೊಂಡು ಹೋಗ್ತಾನೆ. ಹಾಗೆಯೇ ಅವನಿನ ನೋಡ್ತಾ, ನೀನು ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆಯಾ, ಹಾಗೆಯೇ ಓದಿರೋ ಹುಡುಗಿ ಥರನೂ ಕೂಡ ಕಾಣಿಸ್ತಾ ಇದೆಯಾ ಅಂತದ್ರಲ್ಲಿ ನಿನಗೆ ಈ ಕೆಲ್ಸಕ್ಕೆ ಬರೋ ಅಂಥ ಅವಶ್ಯಕತೆ ಏನಿತ್ತು ಅಂತ ನಾನು ತಿಳ್ಕೊಳ್ಬೋದಾ ಅಂತ ಹೇಳಿದ್ರಿಂದ ಅವನಿನೂ ಕೂಡ ಅವಳ ಲೈಫ್ನಲ್ಲಿ ಏನು ನಡೆದಿದೆ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೀನ್ ಕಟ್ ಮಾಡಿದ್ರೆ ಬೆಳಗಿನ ಜಾವನೇ ಮಲಗಿರೋ ಅಂಥ ಅವನಿಗೆ ಮನೆಗೆ ಬಂದಂಥ ಅವಳ ಇಬ್ಬರು ಫ್ರೆಂಡ್ಸ್ಗಳು ಅವನಿಗೆ ಕೆನ್ನೆಗೆ ಬಾರಿಸಿ ಏನಕ್ಕೆ ಈ ಥರ ಕೆಲಸ ಮಾಡಿದ್ಯಾ ಅಂತ ಒಂದು ವಿಡಿಯೋನ ತೋರಿಸ್ತಾರೆ. ಅದನ್ನು ನೋಡಿದಂಥ ಅವನಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಆ ವಿಡಿಯೋದಲ್ಲಿ ಅವನಿ ಯಾರೋ ಒಬ್ಬ ವ್ಯಕ್ತಿ ಮುಖಕ್ಕೆ ದಿಂಬು ಮುಚ್ಚಿ ಸಾಯಿಸ್ತಾ ಇರ್ತಾಳೆ. ಆ ವಿಡಿಯೋನ ಮಧ್ಯರಾತ್ರಿನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿರ್ತಾಳೆ. ಅದಕ್ಕೋಸ್ಕರನೇ ಅವಳ ಫ್ರೆಂಡ್ಸ್ ಕೂಡ ಅವಳನ್ನು ಹುಡುಕೊಂಡು ಬಂದಿರ್ತಾರೆ. ಆಗ್ಲೇ ಮನೆಗೆ ಬಂದಂಥ ಪೊಲೀಸ್ನವರು ಅವನಿನ ಹುಡುಕೋವಾಗ ಅವನಿ ಅಲ್ಲೇ ಬಾಗ್ಲಿಂದ ಬಚ್ಚಿಟ್ಕೊಂಡಿರ್ತಾಳೆ. ಹಾಗೆಯೇ ಪೊಲೀಸ್ನವರು ಅವನಿ ಮೊಬೈಲಿಗೆ ಫೋನ್ ಮಾಡೋವಾಗ ಫೋನ್ ಅಲ್ಲೇ ಇರುತ್ತೆ. ಇದನ್ನು ಅಬ್ಸರ್ವ್ ಮಾಡಿದಂಥ ಪೊಲೀಸ್ನವರು ಇಲ್ಲೇ ಅವಳು ನಿನ್ನ ಫ್ರೆಂಡನ್ನ ಇಟ್ಕೊಂಡು ಮನೆಯಲ್ಲಿ ಇಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀರಾ, ಈಗ ಕರಿತೀರಾ ಇಲ್ಲ ಅಂತಂದರೆ ನಿಮ್ಮನ್ನೇ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಾ ಅಂತ ಕೇಳ್ತಾ ಇರೋವಾಗ್ಲೇ ಚಾಕು ಇಟ್ಕೊಂಡು ಬಂದಂಥ ಅವನಿ ಸೀದಾ ಬಂದಂಥ ಇನ್ಸ್ಪೆಕ್ಟರ್ಗೆ ಇನ್ನೇನು ಚುಚ್ಚಬೇಕು ಅಂತ ನೋಡ್ತಾ ಇರೋವಾಗ್ಲೇ ಇನ್ಸ್ಪೆಕ್ಟ್ರು ಕೂಡ ಅವನಿನ ಶೂಟ್ ಮಾಡಲಿಕ್ಕೆ ಅಂತ ತಿರುಗುವಾಗ್ಲೇ ಟು ಬಿ ಕಂಟಿನ್ಯೂಡ್ ಅಂತ ತೋರಿಸ್ತಾರೆ. ಸೀನ್ ಕಟ್ ಮಾಡಿದ್ರೆ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ಅಭಿನ ನೋಡ್ತೀವಿ. ಅಭಿ ಒಬ್ಬ ಶಾರ್ಟ್ ಮೂವಿ ಡೈರೆಕ್ಟರ್ ಆಗಿರ್ತಾರೆ. ಹಾಗೆಯೇ ಅವನಿಗೋಸ್ಕರನೇ ಈ ಶಾರ್ಟ್ ಮೂವಿ ತೆಗೆದಿರ್ತಾರೆ. ಈಗ ತುಂಬಾನೇ ಅಪ್ರಿಷಿಯೇಷನ್ ಮಾಡಿದಂಥ ಅವನಿ ಅಲ್ಲಿಂದ ಹೋಗೋವಾಗ ಅಭಿ ಅವನಿ ಕೈಗೆ ಒಂದು ಲೆಟರ್ ಕೊಟ್ಟು ಮನೆಗೆ ಹೋಗಿ ಓದು ಅಂತ ಹೇಳ್ತಾರೆ. ಹಾಗೆಯೇ ಆ ಲೆಟರ್ನಲ್ಲಿ ಅಭಿ ಅವನಿ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡಿರ್ತಾರೆ. ಅಭಿಗೆ ಅವನಿ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗಿರುತ್ತೆ. ಹಾಗೆಯೇ ಅವನಿನ ತುಂಬ ದಿವಸದಿಂದನೂ ಕೂಡ ಫಾಲೋ ಮಾಡ್ತಾ ಇರ್ತಾರೆ. ಹೀಗೆ ಅವರಿಬ್ಬರು ಒಂದು ದಿವಸ ಮಾತಾಡೋವಾಗ ಅಭಿಗೆ ಫಿಲ್ಮ್ ಡೈರೆಕ್ಷನ್ ಮೇಲೆ ಇಷ್ಟ ಇದೆ ಅನ್ನೋದು ಅವನಿಗೆ ಗೊತ್ತಾಗುತ್ತೆ. ಜೊತೆಗೆ ಅವನಿಗೂ ಕೂಡ ಮೂವೀಸ್ನಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಇಷ್ಟ ಇದೆ, ಆದರೆ ಮನೆಯವ್ರು ಒಪ್ಪಿರೋದಿಲ್ಲ ಅಂತ ಹೇಳಿ ಅವನಿ ಆ್ಯಕ್ಟ್ ಮಾಡ್ತಾ ಇರೋದಿಲ್ಲ. ಸೊ ಇವರಿಬ್ಬರು ಆಸೆಗಳು ಕೂಡ ಒಬ್ರಿಗೊಬ್ರಿಗೆ ಗೊತ್ತಾದ್ಮೇಲೆ ಅಭಿ ಒಪ್ಸಿದ್ರಿಂದ ಸರಿ ಅನ್ಕೊಂಡಂತ ಅವನಿನೂ ಕೂಡ ಶಾರ್ಟ್ ಮೂವಿನಲ್ಲಿ ಆ್ಯಕ್ಟ್ ಮಾಡಿ ಅದನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಇವಾಗ ಅಭಿ ತನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅವನಿ ಹತ್ರ ಆ ಲೆಟರ್ ಮುಖಾಂತರ ಹೇಳಿದ್ರು. ಅದ್ರ ಜೊತೆಗೆ ನಿನ್ಗೇನಾದ್ರೂ ಇಷ್ಟ ಇದ್ರೆ ವಾಟ್ಸಪ್ನಲ್ಲಿ ಓಕೆ ಅಂತ ಒಂದು ಮೆಸೇಜ್ ಹಾಕಿ ನಾಳೆ ರೆಸ್ಟೋರೆಂಟಲ್ಲಿ ಮೀಟ್ ಮಾಡೋಣ ಅಂತ ಹೇಳಿದ್ರಿಂದ ಅವನಿನೂ ಕೂಡ ಓಕೆ ಅಂತ ಹೇಳಿ ರೆಸ್ಟೋರೆಂಟ್ನಲ್ಲಿ ಮೀಟ್ ಮಾಡ್ತಾರೆ. ಇನ್ನೇನು ಅಭಿ ಒಂದು ರಿಂಗ್ ಕೊಟ್ಟು ಪ್ರಪೋಸ್ ಮಾಡಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇ ಅವನಿನೂ ಕೂಡ ಅವಳ ಮದುವೆ ಇನ್ವಿಟೇಷನ್ ಆಡ್ಕೊಡ್ತಾಳೆ. ಇದನ್ನ ನೋಡಿದಂಥ ಅಭಿಗೆ ತುಂಬಾನೇ ಶಾಕ್ ಆಗತ್ತೆ. ಇದರಿಂದ ಅವನಿ ಅಭಿ ಹತ್ರ, ಅಭಿ ನೀನ್ ಪರಿಚಯ ಆದಂಥ ಒಂದು ವಾರಕ್ಕೆ ತುಂಬ ಇಷ್ಟ ಆದೆ, ಫ್ಯೂಚರ್ನಲ್ಲಿ ನಾನೇ ನಿನ್ಗೆ ಈ ಥರ ಒಂದು ಲೆಟರ್ನ ಬರಿತಾ ಇದ್ದೆ ಅಂತ ಅನ್ಸತ್ತೆ, ಆದರೆ ನೀನು ಲೆಟರ್ ಕೊಟ್ಟಂಥ ನೆಕ್ಸ್ಟ್ ಡೇನೇ ನನ್ನ ಮದುವೆ ಫಿಕ್ಸ್ ಆಯಿತು ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿಸ್ಕೊಂಡಂಥ ಅಭಿ ಮನಸ್ಸಿನಲ್ಲಿ ನನ್ನ ಇಟ್ಕೊಂಡು ಮದುವೆ ಹೇಗಾಗ್ತೀಯಾ ಅಂತ ಕೇಳೋವಾಗ, ನನ್ನ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದು ನಿನಗೆ ಗೊತ್ತಿಲ್ಲ. ನಾಲ್ಕು ವರ್ಷಕ್ಕಿಂತ ಮುಂಚೆ ನಮ್ಮಪ್ಪನಿಗೆ ಕಾರ್ಡಿಯೋ ಅಟ್ಯಾಕ್ ಆಯಿತು. ಇದರಿಂದ ನಾವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ನಮ್ಮಮ್ಮ ತೀರೋಗಿದ್ರು. ಹೇಗಾದರೂ ಸರಿ ನಮ್ಮಪ್ಪನ ಉಳಿಸ್ಕೊಬೇಕು ಅಂತ ನಾನು ತುಂಬಾ ಹೋರಾಟ ಮಾಡಿದೆ. ಡಾಕ್ಟರ್ ಕೂಡ ಸರ್ಜರಿ ಮಾಡಬೇಕು ಅಂತಂದರೆ ಎರಡೂವರೆ ಲಕ್ಷ ಅಮೌಂಟ್ ಕಟ್ಟಬೇಕು ಅಂತ ಹೇಳಿದ್ರು. ತುಂಬ ಕಷ್ಟಪಟ್ಟು ಅಮೌಂಟನ್ನ ಅರೇಂಜ್ ಮಾಡಿದೆ. ಎರಡು ಲಕ್ಷ ಅರೇಂಜ್ ಆಯಿತು. ಆದರೆ ಐವತ್ತು ಸಾವಿರಕ್ಕೋಸ್ಕರ ರಿಲೇಟಿವ್ಸ್ ಎಲ್ರಿಗೂ ಕೂಡ ಫೋನ್ ಮಾಡಿದೆ. ಆದರೆ ಯಾರೂ ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಹೇಗಾದರೂ ಸರಿ ದುಡ್ಡನ್ನ ಹೊಂದಿಸ್ಲೇಬೇಕು, ನಮ್ಮಪ್ಪನ ಉಳಿಸ್ಕೊಳ್ಳೇಬೇಕು ಅಂತ ರೋಡ್ನಲ್ಲಿ ನಡ್ಕೊಂಬರ್ತಾ ಇರೋವಾಗ ಕೆಲವೊಂದು ಲೇಡೀಸು ಪ್ರಾಸ್ಟಿಟ್ಯೂಟ್ ಕೆಲಸ ಮಾಡೋದನ್ನ ನೋಡ್ದಂಥ ಅವನಿ ಹೇಗಾದರೂ ಸರಿ ದುಡ್ಡು ಹೊಂದಿಸ್ಲೇಬೇಕು ಅಂತ ಹೇಳಿ ತಾನು ಆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಹಾಗೆಯೇ ಇನ್ನೇನು ಒಬ್ಬ ವ್ಯಕ್ತಿ ಅವನಿನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇ ಅವನಿಗೆ ಅವರ ಚಿಕ್ಕ ಮಾವ ಫೋನ್ ಮಾಡಿ ದುಡ್ಡು ಅರೇಂಜ್ ಆಗಿದೆ, ಮೊದಲೇ ನನ್ನ ಹತ್ರ ಈ ವಿಷಯನ ಯಾಕೆ ಹೇಳಲಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಅವನಿ ಮಾವ ಮಾಡಿದಂಥ ಸಹಾಯದಿಂದ ಅವ್ರ ತಂದೆನೂ ಕೂಡ ಉಳ್ಕೊಂಡಿರ್ತಾರೆ. ಅದಾದ್ಮೇಲೆ ಅವ್ರ ಮಾವ ದುಡ್ಡನ್ನು ಕೂಡ ವಾಪಸ್ ಕೇಳಿರೋದಿಲ್ಲ, ಅದ್ರ ಬದಲಾಗಿನೂ ಕೂಡ ಏನೂ ಕೇಳಿರೋದಿಲ್ಲ. ಇದಾಗಿ ತುಂಬ ವರ್ಷಗಳಾದ್ಮೇಲೆ ಅವನಿ ಮಾವ ಅವಳಿಗೆ ಫೋನ್ ಮಾಡಿ ನನ್ನ ಮಗನ ಮದುವೆ ಮಾಡ್ಕೊಳ್ತೀಯ ಅಂತ ಕೇಳಿದ್ರಿಂದ ಸರಿ ಅಂತ ಅವನಿನೂ ಕೂಡ ಒಪ್ಕೊಂಡಿರ್ತಾರೆ. ಅದು ಕೂಡ ಅವ್ರ ಮದುವೆ ಆಗ್ತಾ ಇರೋದು ಚಿಕ್ಕ ವಯಸ್ಸಿಂದನೂ ಕೂಡ ಇಷ್ಟಪಡ್ತಾ ಇದ್ದಂಥ ಅವ್ರ ಭಾವನೆ. ಸೊ ಕಂಪ್ಲೀಟಾಗಿ ಅಭಿ ಹತ್ರ ಹೇಳ್ದಂಥ ಅವನಿ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಅವನಿ ಚಿಕ್ಕ ವಯಸ್ಸಿಂದನೂ ಕೂಡ ತುಂಬ ಪ್ರೀತಿಸ್ತಾ ಇದ್ದಂಥ ಅವ್ರ ಭಾವ ರಾಮ್ ಜೊತೆಗೆ ಖುಷಿ ಖುಷಿಯಾಗಿ ಮದುವೆ ಮಾಡ್ಕೊಳ್ತಾರೆ. ಇದಾಗಿ ನಾಲ್ಕೈದು ದಿವಸ ಅವನಿ ನಿದ್ರೆ ಮಾಡ್ತಾ ಇರೋದನ್ನ ಕನ್ಫರ್ಮ್ ಮಾಡ್ಕೊಂಡಂತ ರಾಮ್ ಆಚೆಯಿಂದ ಅವ್ನು ಪ್ರೀತಿಸ್ತಾ ಇದ್ದಂಥ ಹುಡುಗಿನ ಕರ್ಕೊಂಡು ಪಕ್ಕದಲ್ಲಿದ್ದಂಥ ರೂಮ್ನಲ್ಲಿ ಲಾಕ್ ಆಗ್ತಾನೆ. ಅವನಿಗೆ ಮಧ್ಯರಾತ್ರಿ ಎಚ್ಚರಾಗಿ ನೀರು ಕುಡಿಲಿಕ್ಕೆ ಅಂತ ಆಚೆ ಬರೋವಾಗ ರೂಮ್ನಿಂದ ಬರ್ತಾ ಇದ್ದಂಥ ಸೌಂಡನ್ನ ಕೇಳಿಸ್ಕೊಂಡಂತ ಅವನಿಗೆ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ಬಂದಂತ ಪ್ರಿಯಾ ಏನ್ ಹೇಳ್ತಾಳೆ, ನೀನ್ ಹೊಸ ಹೆಂಡತಿ ಅಂತ ಕೇಳೋವಾಗ ರಾಮ್ ನನ್ಗೆ ಅವಳು ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ನನ್ಗೆಲ್ಲ ನೀನೇ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಅವನಿಗಂತೂ ಭೂಮಿನೇ ಕುಸಿದ್ ಬಿದ್ದಷ್ಟು ತುಂಬಾ ದುಃಖ ಆಗತ್ತೆ. ಪ್ರೆಸೆಂಟ್ ಸೀನ್ನಲ್ಲಿ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂತ ಆ ವ್ಯಕ್ತಿ, ನಿನ್ನಷ್ಟು ಅಂದವಾಗಿರುವಂತ ಹೆಂಡತಿ ಇದ್ದು ಕೂಡ ನಿನ್ ಗಂಡ ಬೇರೆ ಯಾರನ್ನೋ ಮನೆಗೆ ಕರೆಸ್ತಾ ಇದ್ನಾ ಅಂತ ಕೇಳ್ತಾ ಇರೋವಾಗ್ಲೇನೆ ಹಿಂದೆ ಬಂದಂತ ಅವನಿ ಒಂದು ವಯರಿಂದ ಕರೆಸ್ಕೊಂಡಿರೋಂಥ ವ್ಯಕ್ತಿಯ ಕುತ್ತಿಗೆನ ಬಿಗಿದು ಅಲ್ಲಾಡೋಕ್ಕೂ ಕೂಡ ಬಿಡ್ದನೆ ತುಂಬ ಕ್ರೂರವಾಗಿ ಆ ವ್ಯಕ್ತಿನ ಅಲ್ಲೇ ಸಾಯಿಸ್ಬಿಡ್ತಾಳೆ. ಅವನಿ ಈ ರೀತಿ ಆ ವ್ಯಕ್ತಿನ ಸಾಯಿಸೋದಕ್ಕೆ ಏನು ಕಾರಣ ಇರ್ಬೋದು ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ತುಂಬ ಚೇಂಜ್ ಆಗಿರುವಂಥ ಅವನಿನ ನೋಡ್ತೀವಿ. ಅವನಿ ಮಾದಕ ವಸ್ತುಗೋಸ್ಕರ ಸಿಟಿನೆಲ್ಲ ಹುಡುಕ್ತಾ ಇರ್ತಾಳೆ. ಒಬ್ರು ಒಂದು ಹೇಳಿದ್ರೆ ಅದಲ್ಲ, ಅದಕ್ಕಿಂತ ಬೆಟರ್ ಆಗಿರೋದು ಎಲ್ಲಿ ಸಿಗತ್ತೆ, ಅದಕ್ಕಿಂತ ಬೆಟರ್ ಆಗಿರೋದು ಎಲ್ಲಿ ಸಿಗತ್ತೆ ಅಂತ ಹುಡುಕ್ತಾ ಇರೋದನ್ನ ನೋಡ್ತೀವಿ. ಏನು ಇನ್ನೂ ಕೂಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಲೈಕ್ ಮಾಡಿಲ್ಲ ಅಂತ ಅನ್ಸುತ್ತೆ. ಒಂದೇ ಒಂದು ಸಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಕಂಟಿನ್ಯೂ ಮಾಡಿ. ಆಗ್ಲೇ ಅವನಿಗೆ ವಿಕ್ರಮ್ ಅನ್ನೋ ವ್ಯಕ್ತಿ ಅವಳಿಷ್ಟವರೆಗೂ ಕೂಡ ಹುಡುಕ್ತಾ ಇದ್ದಂಥ ಮಾದಕ ವಸ್ತುನ ಕೊಡ್ತಾನೆ. ಅದೇ ಟೈಮ್ಗೆ ಕರೆಕ್ಟಾಗಿ ಅವನಿಗೆ ಅವಳ ಫ್ರೆಂಡ್ ಫೋನ್ ಮಾಡಿ, ಇವತ್ತು ಸಂಜೆ ನಾನು ಬ್ಯುಸಿ ಇರೋದ್ರಿಂದ ನಿನಗೆ ಕಂಪ್ನಿ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಅವನಿನೂ ಕೂಡ ಸರಿ, ನನಗೆ ಯಾರೂ ಕಂಪ್ನಿ ಇಲ್ದೇ ಇದೆಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಿಟ್ಟು ಬರೋವಾಗ ವಿಕ್ರಮ್ ನಾನೇ ಕಂಪ್ನಿ ಕೊಡ್ತೀನಿ ಅಂತ ಹೇಳಿದ್ರಿಂದ ಅವನಿ ಫ್ಲ್ಯಾಟಿಗೆ ಅವರಿಬ್ಬರು ಕೂಡ ಬರ್ತಾರೆ. ಹಾಗೆಯೇ ಫ್ಲ್ಯಾಟ್ ನೋಡಿದಂಥ ವಿಕ್ರಮ್ ತುಂಬ ಚೆನ್ನಾಗಿದೆ ಈ ಫ್ಲ್ಯಾಟು, ನಿನಗೆ ಮದುವೆ ಆಗಿದೆಯಾ ಅಂತ ಕೇಳೋವಾಗ ಅವನಿನೂ ಕೂಡ ಹೌದು ಅಂತ ಹೇಳ್ತಾಳೆ. ಹಾಗೆಯೇ ಆಲ್ರೆಡಿ ಆ ಮಾದಕ ವಸ್ತುನ ವಿಕ್ರಮ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಅವನಿಗೂ ಕೂಡ ತಗೋ ಅಂತ ಹೇಳೋವಾಗ ಒಂದು ವೈಬ್ ಬರೋವರೆಗೂ ಕೂಡ ನಾನು ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಸರಿ, ನಿನ್ನ ಕತೆ ಏನು ಅಂತ ಹೇಳು, ಅಷ್ಟರೊಳಗೆ ಆ ವೈಬ್ ಬರ್ಬೋದು ಅಂತ ಹೇಳೋವಾಗ ನಮಗೆ ಇಲ್ಲಿ ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ಅವನಿ ಗಂಡ ರಾಮ್ಗೆ ಪ್ರಿಯಾ ಅನ್ನೋ ಹುಡುಗಿ ಜೊತೆಗೆ ರಿಲೇಷನ್ಶಿಪ್ ಇದೆ ಅನ್ನೋದು ಗೊತ್ತಾಗಿರತ್ತೆ. ಸೊ ಇದೇ ವಿಷಯವಾಗಿ ಅವನಿ ಅವಳ ಗಂಡನ ಪ್ರಶ್ನೆ ಮಾಡಲಿಕ್ಕೆ ಅಂತ ಹೋಗ್ತಾ ಇರೋವಾಗ್ಲೇ ಅವ್ರ ಮನೆಗೆ ಅವನಿಯ ಮಾವ ಅಂದರೆ ರಾಮ್ನ ತಂದೆ ಬರ್ತಾರೆ. ಇದರಿಂದ ಅವನಿ ಏನೂ ಪ್ರಶ್ನೆ ಮಾಡೋದಿಲ್ಲ. ಸೊ ಅವ್ರ ಮೂರು ಜನನೂ ಕೂಡ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ನ ಸ್ಪೆಂಡ್ ಮಾಡೋವಾಗ ಫಿಲ್ಮ್ಗೂ ಕೂಡ ಹೋಗ್ತಾರೆ. ಆದರೆ ರಾಮ್ ಅವನ ಜೊತೆಗೆ ಪ್ರಿಯಾನು ಕೂಡ ಕರ್ಕೊಂಡು ಬಂದು ಪಕ್ಕದಲ್ಲೇ ಕೈ ಕೈ ಹಿಡ್ಕೊಂಡು ಕೂತಿರ್ತಾರೆ. ಇದನ್ನ ನೋಡಿದಂಥ ಅವನಿಗಂತೂ ತುಂಬಾನೇ ಬೇಜಾರಾಗತ್ತೆ. ಅವ್ರ ಮಾವ ವಾಪಸ್ ಊರಿಗೆ ಹೋದ್ಮೇಲೆ ಅವನಿ ತನ್ನ ಮನಸ್ಸಿನಲ್ಲಿರುವಂಥ ಅಷ್ಟು ಕೋಪನೂ ಕೂಡ ಹೊರಗಾಕ್ತಾಳೆ. ನಿನಗೆ ಅವಳ ಮೇಲೆ ಪ್ರೀತಿ ಇದೆ ಅಂತ ಅಂದಮೇಲೆ ನನ್ನನ್ನು ಯಾಕೆ ಮದುವೆ ಮಾಡ್ಕೊಂಡೆ, ನಾನು ಈಗಲೇ ಇಲ್ಲಿ ನಡೀತಾ ಇರೋಂಥ ಅಷ್ಟು ವಿಷಯನೂ ಕೂಡ ಮಾವನಿಗೆ ಹೇಳ್ತೀನಿ ಅಂತ ಹೇಳೋವಾಗ ತುಂಬ ಸಿಟ್ಟಾದಂಥ ರಾಮ್ ಅವನಿಯ ಮುಖ ಮೂತಿ ನೋಡ್ದನೆ ತುಂಬಾನೇ ಹೊಡೆದ್ಬಿಡ್ತಾನೆ. ಇದರಿಂದ ಅವನಿಗೆ ತುಂಬಾನೇ ಹರ್ಟ್ ಆಗತ್ತೆ. ಎಲ್ಲಿ ಇನ್ನೂ ಜಾಸ್ತಿ ಹೊಡಿತಾನೋ ಅನ್ನೋ ಭಯದಿಂದ ಅವನಿ ರಾಮ್ನ ಕಾಲಿಡ್ಕೊಂಡು, ಹೊಡಿಬೇಡ ಭಾವ, ಮಾವನ ಹತ್ರ ಯಾವ ವಿಷಯನೂ ಹೇಳಲ್ಲ ಭಾವ, ತುಂಬ ನೋಯ್ತಾ ಇದೆ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಅಷ್ಟು ರಿಕ್ವೆಸ್ಟ್ ಮಾಡಿದ್ರೂ ಕೂಡ ಸ್ವಲ್ಪನೂ ಕರುಣೆ ಇಲ್ದಂಗೆ ರಾಮ್ ಅವನಿನ ಎತ್ಕೊಂಡೋಗಿ ಫ್ರಿಜ್ ಒಳಗೆ ಹಾಕಿ ಲಾಕ್ ಮಾಡಿಕೊಂಡು ಪ್ರಿಯಾಗೆ ಫೋನ್ ಮಾಡಿಕೊಂಡು ಅವಳ ಜೊತೆ ರೂಮ್ ಸೇರ್ಕೊಳ್ತಾನೆ. ಸೊ ಒಳಗಿದ್ದಂಥ ಅವನಿ ಅಂತೂ ಇಡೀ ರಾತ್ರಿ ರಿಕ್ವೆಸ್ಟ್ ಮಾಡ್ತಾನೆ, ಡೋರ್ ಓಪನ್ ಮಾಡು ಭಾವ, ತುಂಬ ಚಳಿ ಆಗ್ತಾ ಇದೆ ಭಾವ, ಆಗ್ತಾ ಇಲ್ಲ ಭಾವ ಅಂತ ರಿಕ್ವೆಸ್ಟ್ ಮಾಡ್ತಾನೆ ಇರ್ತಾಳೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಲಾಕ್ ಓಪನ್ ಮಾಡಿದಂಥ ರಾಮ್ ಸೀದಾ ಅವ್ರ ರೂಮ್ಗೆ ಹೋಗಿ ಮಲ್ಕೊಳ್ತಾನೆ. ಫ್ರಿಜ್ಜಿಂದ ಆಚೆ ಬಂದಂಥ ಅವನಿಗಂತೂ ಮೈಕೈಯೆಲ್ಲ ತುಂಬ ನೋವ್ತಾ ಇರತ್ತೆ. ಬಾಗ್ಲು ತೆಗಿ ಭಾವ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಾಗ್ಲು ತೆಗಿಯೋದಿಲ್ಲ. ನೆಕ್ಸ್ಟ್ ಡೇ ಹೇಗಾದ್ರೂ ಸರಿ ರಾಮ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಂತ ಅವನಿ ಆಗ್ಲೇನೆ ಅಭಿಗೆ ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತಾಳೆ. ಹಾಗೇನೆ ಅವರಿಬ್ರು ಕೂಡ ರಾಮ್ ಎದುರುಗಡೆನೆ ರೂಮ್ ಸೇರ್ಕೊಂಡು ಜೋರಾಗಿ ಸೌಂಡ್ ಮಾಡ್ತಾ ಇರ್ತಾರೆ. ಇದನ್ನ ಕೇಳಿಸ್ಕೊಂಡಂತ ರಾಮ್ಗಂತೂ ಒಳಗೊಳಗೆ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಒಳಗಿದ್ದಂಥ ಅಭಿ ಹಾಗೆ ಅವನಿ ಇಬ್ರು ಕೂಡ ದೂರ ದೂರನೇ ಕುತ್ಕೊಂಡು ಅವ್ರ ಭಾವನಿಗೆ ಸೌಂಡ್ ಕೇಳಿಸೋ ಥರ ಮಾತ್ರ ಜೋರ್ಸೆ ಸೌಂಡ್ ಮಾಡ್ತಾ ಇರ್ತಾರೆ. ಹಾಗೇನೆ ರಾಮ್ ಕಣ್ಣೆದುರಿಗೆ ಅವರಿಬ್ರು ಕೂಡ ತುಂಬಾ ಖುಷಿ ಖುಷಿಯಿಂದ ಓಡಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ರಾಮ್ಗಂತೂ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹೀಗಿರುವಾಗ್ಲೇನೆ ಒಂದ್ ದಿವ್ಸ ರಾಮ್ ಅವನಿ ಫೇಸನ್ನ ಒಂದು ಎಲೆನಲ್ಲಿ ಚಿತ್ರ ಕಟ್ ಮಾಡಿ ಇಟ್ಟಿರ್ತಾರೆ. ಇದನ್ನ ನೋಡಿದಂಥ ಅವನಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ನೋಡಿದ್ರೆ ರಾಮ್ ಸೂಸೈಡ್ ಅಟೆಂಪ್ಟ್ ಮಾಡಿರ್ತಾನೆ. ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದಂಥ ಅವನಿಗೆ ಪ್ರಿಯಾ ಮದುವೆ ಕಾರ್ಡ್ ಸಿಗತ್ತೆ. ಇದರಿಂದ ಅವನಿಗಂತೂ ತುಂಬಾ ಬೇಜಾರಾಗತ್ತೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಅವನಿ ರಾಮ್ ಜೊತೆ ಮಾತಾಡ್ತಾ ರಾಮ್ಗೆ ಅವನಿ ಚಿಕ್ಕ ವಯಸ್ಸಿಂದನೂ ಕೂಡ ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ದೀನಿ ಅನ್ನೋ ವಿಷಯನ ತಿಳಿಸ್ತಾಳೆ. ಚಿಕ್ಕ ವಯಸ್ಸಿನಲ್ಲಿ ಒಂದ್ಸಲ ಅವನಿ ರಾಮಿಗೆ ಬೈಯೋವಾಗ ಅವನಿ ಅಮ್ಮ ಬೈಬೇಡ, ಅವನ್ ಮುಂದೆ ನಿನ್ನ ಮದುವೆ ಆಗೋನು ಅಂತ ಹೇಳಿದ್ರಿಂದ ಅವಾಗಿಂದನೂ ಕೂಡ ಅವನಿ ರಾಮ್ನ ಗಂಡ ಅನ್ನೋ ದೃಷ್ಟಿನಲ್ಲೇ ನೋಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಇದಾಗಿ ಬೆಳೀತಾ ಬೆಳೀತಾ ರಾಮಿಗೆ ಹುಷಾರಿಲ್ಲದೆ ಇದ್ರೆ ದೇವ್ರ ಹತ್ರ ಅವನಿ ಪ್ರಾರ್ಥನೆ ಮಾಡೋದು, ರಾಮಿಗೆ ಎಕ್ಸಾಮ್ಸ್ ಇದ್ರೆ ವ್ರತ ಅಂತೆಲ್ಲ ಮಾಡೋದು, ಹೀಗೆಲ್ಲ ಮಾಡ್ತಾ ಇರ್ತಾಳೆ. ಹೀಗಿರುವಾಗಲೇ ಒಂದು ದಿವಸ ಸ್ಕೂಲ್ನಲ್ಲಿ ಓದ್ತಾ ಇರೋವಾಗ ರಾಮ್ ಪ್ರಿಯಾಗೆ ಪ್ರಪೋಸ್ ಮಾಡಿದ್ನ ನೋಡ್ದಂಥ ಅವನಿ ಹೃದಯ ಒಡೆದೋಗಿರತ್ತೆ. ಅದೇ ಟೈಮ್ನಲ್ಲಿ ಅವನಿ ಅಮ್ಮನೂ ಕೂಡ ಸತ್ತೋಗಿರ್ತಾರೆ. ಇದಾಗಿ ಆರು ತಿಂಗಳಿಂದೆ ಅಭಿ ಅನ್ನೋ ಹುಡುಗ ನನಗಿಷ್ಟ ಆದ, ಅವನಿಗೆ ಈ ವಿಷಯ ಹೇಳೋದಕ್ಕೂ ಮುಂಚೆನೆ ನಿನ್ನ ಜೊತೆಗೆ ನನ್ನ ಮದುವೆ ಫಿಕ್ಸ್ ಆಯಿತು, ನಾನು ಚಿಕ್ಕದ್ರಿಂದನೂ ಕೂಡ ನಿನ್ನನ್ನು ಪ್ರೀತಿಸ್ತಾ ಇದ್ದಿದ್ರಿಂದ ಒಂದು ನಿಮಿಷ ಕೂಡ ಯೋಚನೆ ಮಾಡ್ದಾನೆ ನಿನ್ನನ್ನು ಮದುವೆ ಮಾಡ್ಕೊಂಡೆ. ಪ್ರಿಯಾಗ್ ಮದುವೆ ಆಗಿದೆ ಅಲ್ವಾ, ಇರಲಿ ಬಿಡು, ನಾನು ಇದೀನಲ್ವಾ ನಿನಗೋಸ್ಕರ, ನಾನು ಹೃದಯದಲ್ಲಿ ಇಟ್ಕೊಂಡು ನಿನ್ನನ್ನು ನೋಡ್ಕೊಳ್ತೀನಿ, ಇಬ್ರು ಚೆನ್ನಾಗಿರೋಣ ಭಾವ ಅಂತ ಹೇಳಿದ್ರಿಂದ ರಾಮ್ ಮನ್ಸು ಕೂಡ ಕರಗತ್ತೆ. ಹಾಗೆ ಅವತ್ ರಾತ್ರಿ ಅವರಿಬ್ರು ಕೂಡ ಒಟ್ಟಿಗೆ ಮಲ್ಕೊಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ರಾಮ್ಗೋಸ್ಕರ ಏನಾದ್ರೂ ಸ್ಪೆಷಲ್ ಡಿಶ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಂತ ಅವನಿ ಮಾರ್ಕೆಟಿಗೆ ಬರ್ತಾರೆ. ಮಾರ್ಕೆಟಿಂದ ವಾಪಸ್ ಬರೋಷ್ಟ್ರೊಳಗಡೆ ಅವನಿಗೆ ಮನೆಯಲ್ಲಿ ಒಂದು ಶಾಕಿಂಗ್ ವಿಷಯನೇ ಕಾಯ್ದಿರತ್ತೆ. ರಾಮ್ ಅಷ್ಟು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಕೂಡ ಸ್ಯೂಸೈಡ್ ಮಾಡ್ಕೊಂಡಿರ್ತಾನೆ. ಇದನ್ನ ನೋಡಿದಂಥ ಅವನಿಗಂತೂ ತುಂಬಾನೇ ದುಃಖ ಆಗುತ್ತೆ. ಹಾಗೇನೆ ರಾಮ್ನ ನೆನೆಸ್ಕೊಂಡು ತುಂಬಾನೇ ಅಳ್ತಾಳೆ. ಕಾರ್ಯ ಎಲ್ಲ ಮುಗ್ದು ವಾಪಸ್ ಬಂದಂತ ಅವನಿ ಕಬೋರ್ಡ್ ಡೋರ್ ಓಪನ್ ಮಾಡೋವಾಗ ಕಬೋರ್ಡ್ನಲ್ಲಿ ಪ್ರಿಯಾ ಡೆಡ್ ಬಾಡಿ ಇರುತ್ತೆ. ಇದನ್ನ ನೋಡಿದಂಥ ಅವನಿಗಂತೂ ತುಂಬಾನೇ ಶಾಕ್ ಆಗತ್ತೆ. ಪ್ರೆಸೆಂಟ್ ಸೀನ್ನಲ್ಲಿ ಈ ಸ್ಟೋರಿ ಕೇಳಿಸ್ಕೊಳ್ತಾ ಇದ್ದಂಥ ವಿಕ್ರಮ್ ನೀನೇನ ಅವನಿ ಅಂತ ಕೇಳೋವಾಗ ಅವನಿ ಜೋರಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ವಿಕ್ರಮ್ ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ನೋಡ್ತಾ ಇರೋವಾಗ್ಲೇ ಆಲ್ರೆಡಿ ವಿಕ್ರಮ್ ಕುಡಿತಾ ಇದ್ದಂಥ ಜ್ಯೂಸ್ನಲ್ಲಿ ಅವನಿ ಪಾಯ್ಸನ್ ಮಿಕ್ಸ್ ಮಾಡಿದ್ರಿಂದ ತುಂಬ ಕಷ್ಟಪಟ್ಟು ವಿಕ್ರಮ್ ಅಲ್ಲೇ ಸತ್ತೋಗ್ತಾನೆ. ಇದನ್ನ ನೋಡಿದಂಥ ಅವನಿ ತುಂಬ ಖುಷಿ ಪಡ್ತಾಳೆ.
ಸೊ ನಿಜವಾಗ್ಲೂ ಏನು ನಡೆದಿದೆ ಅನ್ನೋದನ್ನ ಇವಾಗ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಬೋರ್ಡ್ನಲ್ಲಿ ಪ್ರಿಯಾ ಡೆಡ್ ಬಾಡಿ ನೋಡಿದಂಥ ಅವನಿಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಆಗ್ಲೇ ಎಲ್ಲರೂ ಮಲಗದ್ಮೇಲೆ ಅಭಿಗೆ ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತಾಳೆ. ಮನೆಗೆ ಬಂದಂಥ ಅಭಿ ಕಬೋರ್ಡ್ನಲ್ಲಿ ಪ್ರಿಯಾ ಬಾಡಿ ಇರೋದು ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಅಂದರೆ ನಿನ್ನ ಗಂಡ ಪ್ರಿಯಾನ ಸಾಯಿಸಿ ಅವನು ಕೂಡ ಸ್ಯೂಸೈಡ್ ಮಾಡ್ಕೊಂಡ ಅಂತ ಕೇಳೋವಾಗ ಅವನಿ ಹೌದು ಅಂತ ಹೇಳ್ತಾಳೆ. ಹಾಗೆಯೇ ಹೇಗಾದರೂ ಸರಿ ಬಾಡಿನ ಮಾಯ ಮಾಡಬೇಕು ಅನ್ನೋವಾಗ ಒಂದು ದೊಡ್ಡ ಟ್ರಂಕ್ ತಂದು ಅದರೊಳಗಡೆ ಪ್ರಿಯಾ ಬಾಡಿನ ಹಾಕೊಂಡು ಒಂದು ಯಾರು ಇಲ್ದನೆ ಅಂತ ಪ್ಲೇಸಿಗೆ ಬಂದು ಗುಂಡಿ ತೆಗೆದು ಅಲ್ಲಿಗೆ ಊತಾಕೋಣ ಅಂತ ಹೇಳಿ ಅಭಿ ಗುಂಡಿ ತೆಗಿತಾನೆ. ಹಾಗೇನೆ ಟ್ರಂಕ್ ಓಪನ್ ಮಾಡಿ ಬಾಡಿ ತರಲಿಕ್ಕೆ ಅಂತ ಹೋದಾಗ ಅದರೊಳಗಡೆ ಬಾಡಿನೇ ಇರೋದಿಲ್ಲ. ಇದನ್ನ ನೋಡಿದಂಥ ಅಭಿಗಂತೂ ತುಂಬಾನೇ ಆಶ್ಚರ್ಯ ಆಗುತ್ತೆ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಆಶ್ಚರ್ಯ ಪಡ್ತಾ ಇದ್ದಂಥ ಅಭಿ ತಲೆಗೆ ಅವನಿನೇ ಒಂದು ದೊಣ್ಣೆ ತಗೊಂಡು ಹೊಡೆದಿರ್ತಾಳೆ. ಹಾಗೇನೆ ಪ್ರಿಯಾ ಇನ್ನೂ ಕೂಡ ಸತ್ತಿರೋದಿಲ್ಲ, ಅವನಿ ಹಿಂದೆನೆ ನಿಂತಿರ್ತಾಳೆ. ನಿಜವಾಗ್ಲೂ ಏನ್ ನಡೀತು ಅಂತ ಈಗ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಜ ಹೇಳ್ಬೇಕು ಅಂತಂದ್ರೆ, ಯಾವಾಗ ಅವನಿ ಅಭಿ ಕೈಗೆ ತನ್ನ ಮದ್ವೆ ಪತ್ರಿಕೆ ಕೊಟ್ನೋ ಆಗ್ಲಿಂದನೇ ಅಭಿ ಒಂದು ಸುಂದರವಾದ ಬಲೆ ಎಣೆಯೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ ಬಲೆನಲ್ಲಿ ಫಸ್ಟ್ ಬಿದ್ದಿದ್ದೇನೆ ರಾಮ್. ರಾಮ್ ಮನೆಗೆ ಬಂದಂತ ಅಭಿ ಹಾಗೆ ಅವನ ಗ್ಯಾಂಗ್ ಎಲ್ಲರೂ ಕೂಡ ರಾಮ್ಗೆ ತುಂಬಾನೇ ಹೊಡಿತಾರೆ. ಹಾಗೇನೆ ಅವನಿ ಜೊತೆಗೆ ನನ್ನ ರಿಲೇಶನ್ಶಿಪ್ ಇದೆ, ನಮ್ಮಿಬ್ರು ಮಧ್ಯೆ ಪ್ರೀತಿ ಇದೆ, ಎಲ್ಲವೂ ಕೂಡ ಆಗೋಗಿದೆ. ಇವಾಗ ಅವನಿಗೆ ಬೇರೆ ದಾರಿ ಇಲ್ದನೆ ನಿನಗೆ ಮದುವೆಗೆ ಒಪ್ಕೊಂಡಿರೋದು, ಹೇಗಾದರೂ ಸರಿ ಅವಳ ಜೊತೆಗೆ ಮದುವೆ ಮಾಡ್ಕೊ, ಅದ್ರ ಜೊತೆಗೆ ನಿನ್ನ ಮೇಲೆ ಅಸಹ್ಯ ಬರೋ ಹಾಗೆ ಮಾಡು, ಇದಾಗಿ ಒಂದು ಹದಿನೈದು ದಿವಸ ಆದಮೇಲೆ ಅವಳಿಗೆ ಡೈವರ್ಸ್ ಕೊಡು ಅಂತ ಹೇಳಿದ್ರಿಂದ ಪಾಪ ರಾಮ್ಗೂ ಕೂಡ ಬೇರೆ ದಾರಿ ಇಲ್ದನೆ ಅಭಿ ಹೇಳ್ದಂಥ ಅಷ್ಟು ಮಾತಿಗೂ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಜೊತೆಗೆ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಪ್ರಿಯಾಗೆ ಹೇಳ್ತಾನೆ. ಇದರಿಂದ ಪ್ರಿಯಾ ಪೊಲೀಸ್ ಕಂಪ್ಲೇಂಟ್ ಕೊಡೋಣವಾ ಅಂತ ಹೇಳೋವಾಗ ಅವನಿಗೇನಿಷ್ಟನೋ ಅದನ್ನೇ ಮಾಡೋಣ ಬಿಡು ಅಂತ ಹೇಳಿದ್ರಿಂದ ಪ್ರಿಯಾನೂ ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ನಿಜವಾಗ್ಲೂ ಚಿಕ್ಕ ವಯಸ್ಸಿಂದನೂ ಪ್ರೀತಿಸ್ತಾ ಇದ್ದಿದ್ದು ರಾಮ್ ಕೂಡ ಅವನಿನೇ. ಮನೆಗೆ ಕರೆಸ್ಕೊಂಡಂಥ ಪ್ರಿಯಾ ಜೊತೆಗೆ ರಾಮ್ ಹಾಗೆ ಪ್ರಿಯಾ ಇಬ್ಬರು ಕೂಡ ರೂಮ್ ಸೇರಿಕೊಂಡು ರಾಮ್ಗೆ ಅವನಿ ಮೇಲೆ ಪ್ರೀತಿ ಇದ್ದಿದ್ರಿಂದ ಎಲೆನಲ್ಲಿ ಅವನಿ ಮುಖನ ಚಿತ್ರ ಬಿಡಿಸ್ತಾ ಇದ್ರೆ ಈ ಕಡೆ ಪ್ರಿಯಾ ಅವಳ ಪಾಡಿಗವಳು ಗೇಮ್ ಆಡ್ತಾ ಕೂತಿರ್ತಾ ಇದ್ಲು. ಕೇವಲ ಅವನಿಗೆ ಕೇಳಿಸ್ಲಿ ಅನ್ನೋ ರೀತಿ ಮಾತ್ರ ಅವರಿಬ್ರು ಸೇರ್ಕೊಂಡು ಸೌಂಡ್ ಮಾಡ್ತಾ ಇದ್ರು. ಜೊತೆಗೆ ಅವನಿಗೆ ಹೇಗಾದ್ರೂ ಸರಿ ತನ್ನ ಮೇಲೆ ಅಸಹ್ಯ ಬರೋ ಹಾಗೆ ಮಾಡಬೇಕು ಅಂತ ಅವನಿ ಕಣ್ಣೆದುರುಗಡೆ ಪ್ರಿಯಾ ಹಾಗೆ ರಾಮ್ ಇಬ್ರು ಕೂಡ ಚೆನ್ನಾಗಿರೋ ರೀತಿ ಡ್ರಾಮಾ ಮಾಡ್ತಾ ಇರ್ತಾರೆ. ಜೊತೆಗೆ ಥಿಯೇಟ್ರ್ನಲ್ಲೂ ಕೂಡ ಅಭಿ ರಾಮ್ನ ಅಬ್ಸರ್ವ್ ಮಾಡ್ಲಿಕ್ಕೋಸ್ಕರನೇ ಬಂದಿರ್ತಾನೆ. ಇದರಿಂದ ರಾಮ್ಗಂತೂ ತುಂಬಾ ಬೇಜಾರಾಗ್ತಾ ಇರತ್ತೆ. ಅವತ್ತು ಫ್ರಿಜ್ನಲ್ಲಿ ಅವನಿನ ಕೂಡಾಕಿದ ದಿವ್ಸನೂ ಕೂಡ ರಾಮ್ ಎಲ್ಲೂ ಹೋಗಿರೋದಿಲ್ಲ, ಫ್ರಿಜ್ ಮುಂದೆನೆ ಕುತ್ಕೊಂಡು ಅಳ್ತಾ ಇರ್ತಾನೆ. ಜೊತೆಗೆ ಪಕ್ಕದಲ್ಲಿ ಅಭಿನೂ ಕೂಡ ಕುತ್ಕೊಂಡು ಅಳ್ತಾ ಇರ್ತಾನೆ. ತಾನು ಪ್ರೀತಿಸ್ತಾ ಇರೋ ಅಂತ ಹುಡುಗಿಗೆ ಇಷ್ಟು ನರಕ ತೋರಿಸ್ತಾ ಇದ್ದೀನಲ್ವಾ ಅಂತ ಒಂಥರ ವಿಚಿತ್ರವಾದ ಪ್ರೀತಿ ಅಂತಾನೆ ಹೇಳ್ಬೋದು ಇವರಿಬ್ರದು. ಹಾಗೇನೆ ರಾಮ್ ಅವತ್ತಿನ ದಿವಸ ಪ್ರಿಯಾಗೆ ಪ್ರಪೋಸ್ ಮಾಡಿದ ದಿನಾನೂ ಕೂಡ ತೋರಿಸ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಅವನಿಗೆ ಈ ರೀತಿ ಪ್ರಪೋಸ್ ಮಾಡ್ಲಾ ಅಂತ ಪ್ರಿಯಾ ಹತ್ರ ಡೆಮೋ ತೋರಿಸ್ತಾ ಇರ್ತಾನೆ. ಇದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಂತ ಪ್ರಿಯಾ ಅಲ್ಲಿಂದ ಹೊರಟೋಗಿರ್ತಾಳೆ.
ಪ್ರಿಯಾಗೆ ಫೋನ್ ಮಾಡಿ ಪ್ರಪೋಸ್ ಮಾಡೋದಕ್ಕೋಸ್ಕರ ಟ್ರೈ ಮಾಡಿದ್ರು ಕೂಡ ಕೋಪದಲ್ಲಿದ್ದಂಥ ಪ್ರಿಯಾ ಫೋನ್ ರಿಸೀವ್ ಮಾಡಿರೋದಿಲ್ಲ. ಹಾಗೆಯೇ ರಾಮ್ ಕೈ ಕುಯ್ಕೊಂಡಿದ್ದ ದಿವಸ ತನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಅವನಿ ಕಂಪ್ಲೀಟಾಗಿ ರಾಮ್ ಹತ್ರ ಹೇಳ್ಕೊಂಡಿರ್ತಾಳೆ. ಇದರಿಂದನೇ ರಾಮ್ಗೂ ಕೂಡ ಅವನಿ ಹಾಗೆ ಅಭಿ ಮಧ್ಯ ಏನೂ ಇಲ್ಲ, ಅಭಿ ತನ್ನ ಹತ್ರ ಸುಳ್ಳು ಹೇಳಿದ್ದು ಅನ್ನೋದು ಅರ್ಥ ಆಗಿರುತ್ತೆ. ಇದೇ ವಿಷಯನ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಅಂದರೆ ಅವನಿ ಮಾರ್ಕೆಟಿಗೆ ಹೋದಂಥ ದಿವಸ ಪ್ರಿಯಾಗೆ ಫೋನ್ ಮಾಡಿ ಅಭಿ ಹೇಳಿದೆಲ್ಲವುದು ಕೂಡ ಸುಳ್ಳು, ಅವನಿ ನನ್ನನ್ನೇ ಪ್ರೀತಿಸ್ತಾ ಇರೋದು, ನೀನು ಕೂಡ ಬಂದು ಎಲ್ಲ ಸತ್ಯನೂ ಕೂಡ ಹೇಳು ಅಂತ ಹೇಳ್ತಾ ಇರೋವಾಗ್ಲೇ ಈ ಮೂರು ಜನ ಕಿರಾತಕರು ಕೂಡ ಮನೆಗೆ ಬರ್ತಾರೆ. ಅಭಿ, ಶೇಖರ್ ಹಾಗೆ ವಿಕ್ರಮ್. ಶೇಖರ್ ಅಂದರೆ ಫಸ್ಟೇ ಸತ್ತೋದ್ನಲ್ಲ ಅವನು. ಹಾಗೆ ಇವ್ರು ಮೂರು ಜನನು ಸೇರ್ಕೊಂಡು ರಾಮಿಗೆ ಚೆನ್ನಾಗಿ ಹೊಡೆದು ಡೈವರ್ಸ್ ಪೇಪರ್ಗೆ ಸೈನ್ ಮಾಡು ಅಂತ ಹೇಳ್ತಾರೆ. ಯಾವಾಗ ರಾಮ್ ಸೈನ್ ಮಾಡಲ್ಲ ಅಂತ ಹೇಳ್ತಾನೋ ಫೋರ್ಸ್ಫುಲಿ ಅವನ ಬಾಯಿಗೆ ವಿಷನೂ ಕೂಡ ಸುರಿತಾರೆ. ಅಷ್ಟರೊಳಗಾಗಲೇ ಅಲ್ಲಿಗೆ ಪ್ರಿಯಾನು ಕೂಡ ಬರ್ತಾಳೆ. ಬಂದಂಥ ಪ್ರಿಯಾ ತಲೆಗೆ ಹಿಂದೆಯಿಂದ ಹೊಡೆದು ಅವಳನ್ನು ಕೂಡ ಸಾಯಿಸ್ಬಿಡ್ತಾಳೆ. ಹಾಗೆ ಜ್ಞಾನ ತಪ್ಪಿರೋಂಥ ಪ್ರಿಯಾನ ಸತ್ತಿದ್ದಾಳೆ ಅಂತ ಅಂದ್ಕೊಂಡು ಅವರೆಲ್ಲರೂ ಕೂಡ ಇನ್ನೇನು ಪ್ರಿಯಾನ ಎತ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇ ಮನೆಗೆ ಅವನಿ ಬರ್ತಾ ಇರೋದನ್ನ ಅಬ್ಸರ್ವ್ ಮಾಡಿ ಆ ತಕ್ಷಣ ಪ್ರಿಯಾ ಬಾಡಿನ ತಗೊಂಡು ಹೋಗಿ ಕಬೋರ್ಡಲ್ಲಿಟ್ಟು ಬ್ಯಾಕ್ ಡೋರಿಂದ ಅವರೆಲ್ಲರೂ ಕೂಡ ತಪ್ಪಿಸ್ಕೊಂಡು ಹೋಗ್ತಾರೆ. ಹಾಗೆಯೇ ಕಬೋರ್ಡ್ನಲ್ಲಿ ಪ್ರಿಯಾ ಬಾಡಿನ ನೋಡಿದಂಥ ಅವನಿ ತುಂಬ ಶಾಕ್ನಲ್ಲಿರೋವಾಗ್ಲೇ ಜ್ಞಾನ ಬಂದಂಥ ಪ್ರಿಯಾ ಕಬೋರ್ಡ್ನಲ್ಲಿ ಸೌಂಡ್ ಮಾಡ್ತಾಳೆ. ಸೊ ಪ್ರಿಯಾಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಮಾಡಿದಂಥ ಅವನಿ ಏನು ನಡೀತು ಅಂತ ಕೇಳೋವಾಗ ನಡೆದಿರೋ ಅಂಥ ಅಷ್ಟು ವಿಷಯನೂ ಕೂಡ ಅವನಿ ಹತ್ರ ಪ್ರಿಯಾ ಹೇಳ್ಕೊಳ್ತಾಳೆ. ಇದರಿಂದನೇ ಅವರಿಬ್ಬರು ಕೂಡ ಸೇರ್ಕೊಂಡು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅಭಿನ ಅಲ್ಲಿಗೆ ಬರೋ ಹಾಗೆ ಮಾಡಿರ್ತಾರೆ. ಜೊತೆಗೆ ಆಲ್ರೆಡಿ ಪ್ರಿಯಾ ಸತ್ತಿದ್ದಾಳೆ ಅಂತ ಹೇಳಿ ಅವಳ ಬಾಡಿನ ಊತಾಕ್ಲಿಕ್ಕೋಸ್ಕರ ಒಂದು ನಿರ್ಜನವಾದ ಪ್ರದೇಶಕ್ಕೂ ಕೂಡ ಬಂದಿರ್ತಾರೆ. ಸೊ ಇಷ್ಟು ವಿಷಯನೂ ಕೂಡ ಇವಾಗ ಅವನಿಗೆ ಗೊತ್ತಾಗಿರೋದ್ರಿಂದ ಅಭಿನ ಒಂದು ಮರಕ್ಕೆ ಕಟ್ಟಾಕಿ ಒಂದು ಚಾಕು ತಗೊಂಡು ಅವನನ್ನ ಚುಚ್ಚಿ ಸಾಯಿಸ್ತಾಳೆ. ಅಭಿನೂ ಕೂಡ ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇರೋದ್ರಿಂದನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ಕೊಳ್ತಾನೆ. ನಾವಿಬ್ರು ಹೇಗೋ ನೆಮ್ಮದಿಯಾಗಿರ್ತಿದ್ವಿ, ನಮ್ಮಿಬ್ರು ಮಧ್ಯೆ ನೀನು ಬರಬಾರ್ದಾಗಿತ್ತು ಅಂತ ಹೇಳಿ ಫೈನಲಿ ಸಾಯಿಸ್ತಾಳೆ. ಹಾಗೇನೆ ಪ್ರಿಯಾನೇ ಶೇಖರ್ ಹಾಗೆ ವಿಕ್ರಮ್ ಎಂಥ ವ್ಯಕ್ತಿಗಳು, ಅವರೆಲ್ಲಿ ಸಿಗ್ತಾರೆ ಅಂತ ಹೇಳಿದ್ರಿಂದ ಪ್ಲ್ಯಾನ್ ಮಾಡಿದಂಥ ಅವನಿ ಅವರಿಬ್ರು ಕೂಡ ಮುಗಿಸಿರ್ತಾಳೆ. ಜೊತೆಗೆ ರಾಮ್ ಇಲ್ದಾನೆ ಇರೋವಂಥ ಜೀವನ ತನಗೂ ಬೇಡ ಅಂತ ಹೇಳಿ ಆಲ್ರೆಡಿ ಅವನಿ ಡಿಸೈಡ್ ಮಾಡ್ಕೊಂಡಿರ್ತಾಳೆ. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿಲ್ಲ ಅಂತಂದರೆ ತಿಳಿಸೋದನ್ನು ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ. ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ. ಹೊಸದಾಗಿ ಯಾವುದು ಚಾನಲ್ನ ವಿಸಿಟ್ ಮಾಡಿದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.